ನಾನು ಹಾಲು ಕರಿಬೇಕಂತ ಅನ್ಕೊಂಡಿದ್ದೀನಿ. ಎಷ್ಟರ ಮಟ್ಟಿಗೆ ಕರಿತೀನಿ, ಅದು ಪಕ್ಕಕ್ಕೆ ನಿಂತಿರೋದೇ ದೊಡ್ಡದು ಹಾಲು ಕರಿಗೆ ಹಾಕ್ತಿರೋದಕ್ಕೆ.
ಹಾಕಿದ್ರೆ ಮೂರ್ ತರ ತಿಂಡಿ ಹಾಕ್ತಿವಿ, ಮೂರ್ ತರ ಫುಡ್ ಹಾಕ್ತಿವಿ.
ಹಾ
ಹಂಗ ಹೊರ್ತ್ರ ಬೇರೆ ತರದ್ ಬಂದಿತ್ತು ಅದು.
ಹ್ಮ್ ಹ್ಮ್ ಲೆಕ್ಕ ಒಂದ್ ಬುಟ್ಟಿಗೆ ಎಷ್ಟಿರ್ಬೋದು?
ಈ ಬೆಳಿತೆ ಹ್ಮ್ ಬುಟ್ಟಿಗೆ ಅರವತ್ತು ಅರವತ್ತೈದು.
ಓ, ಎಷ್ಟು ಬುಟ್ಟಿ ಎಲ್ಲ ಆಗುತ್ತೆ?
ನಾವೊಂದು
ಒಡೆದು ಒಡೆದು ಕುಡೀತು. ಏ ಇಲ್ಲ, ನೀವು ಇಲ್ಲೇ ರೀ, ನಾನು
ಅಲ್ಲ ಹಾಗೇನ್ ಮಾಡಲ್ಲ ನೀವು ಗೊತ್ತ.
ಇದ್ರೊಳಗೆ ಬಿಟ್ರೆ ಆಯ್ತು.
ಹಾ ಹಾ
ಇಷ್ಟ ಹತ್ರ ಉರಿಯುತ್ತೆ ಬೆಳಗ್ಗೆ.
ಓ, ಗ್ಯಾಸ್ ಪೈಪೇ ಹಾಕಿರೋದು ಅದಕ್ಕೆ.
ಹಾ.
ಸೊ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು, ನಿಮ್ಗೆಲ್ಲ ಖುಷಿಯಾಗಿದೆ ಅಂತ ಅನ್ಕೋತೀನಿ. Hello, so welcome back to our channel. ನೀವು ನೋಡ್ತಾ ಇದ್ದೀರಿ, ಇವತ್ತು ನಾನು ಬಂದಿದ್ದೀನಿ ದನದ ಕೊಟ್ಟಿಗೆಗೆ. ನಿಮ್ಗೆ ಆಗ್ಲೇ ತಮ್ಮನೆಲ್ಲ ನೋಡಿ ನೋಡಿ ಗೊತ್ತಾಗಿರುತ್ತೆ. ನಾನು ಇವತ್ತು ಇಲ್ಲಿ ಹೊಸಗದ್ದೆಗೆ ಬಂದಿದ್ದೀನಿ. ಹೊಸಗದ್ದೆ ಇರೋದು ಹೊಸಂಗಡಿ ತಾಲೂಕು, ಹೊಸಂಗಡಿಯಲ್ಲಿ.
ಗ್ರಾಮ
ಇದು ಹೊಸಂಗಡಿ ಗ್ರಾಮದಲ್ಲಿರೋದು, ಬಟ್ ಇದು ತಾಲೂಕು ಬಂದ್ಬಿಟ್ಟು ಕುಂದಾಪುರ ತಾಲೂಕು ಬರುತ್ತೆ. ಸೊ ಇಲ್ಲಿ ನೋಡ್ಬೋದು ಹಲವಾರು, ಅಂದ್ರೆ ಸ್ವಲ್ಪ ಅವ್ರ ಮನೆಯಲ್ಲಿ ಸಾಕೊಂಡು ಹಾಲು ಕರೀತಾರೆ. ದಿನಕ್ಕೆ ನಲವತ್ತು ಐವತ್ತು ಲೀಟರ್ ಕರೆದು ಇವರು ಡೈರಿ ಕೊಡ್ತಾರೆ. ಇವ್ರು ಯಾವ ತರ ತಳಿಗಳು ಮೇಂಟೈನ್ ಮಾಡಿದ್ದಾರೆ, ಯಾವ ತರ ಫುಡ್ ಹಾಕ್ತಾರೆ ಅಂತ ನಾವ್ ಇವತ್ತು ತಿಳ್ಕೊತಾ ಹೋಗೋಣ. ನಮ್ ಜೊತೆಗೆ ಇದ್ದಾರೆ ಸುರೇಶ್ ಅಂತ. ಆ ಇವರು ನನ್ಗೆ ಡೈರಿನಲ್ಲಿ ಪರಿಚಯ ಆಗಿ ಸಿಕ್ಕಿದ್ರು. ಡೈರಿ ನಮ್ಮ ಮನೆ ಹತ್ರನೇ ಹಾಲಿನ ಡೈರಿ ಇದೆ, ಅಲ್ಲಿ ಹೋಗಿ ಕಲೆಕ್ಟ್ ಮಾಡ್ಬೇಕಾದ್ರೆ ಹಂಗೆ ಅವ್ರ ಪರಿಚಯ ಮಾಡ್ಕೊಂಡು ಬಂದೆ ನಾನು. ಸೊ ಇವತ್ತು ನನಗೆ ತುಂಬಾ ಖುಷಿ ಇದೆ. ಈ ತರ ದನದ ಕೊಟ್ಟಿಗೆಗೆ ಯಾವತ್ತೂ ನಾನು ಬಂದಿರೋ ರೂಢಿ ಇಲ್ಲ. ಆ ಈಗ ಇದ್ರ ಪಕ್ಕಕ್ಕೆ ನಿಲ್ಲಕ್ಕೆ ಒಂಥರ ಭಯ ಭಯ ಅನಿಸ್ತಿದೆ, ಎಲ್ಲಿ ಹೊಡೆಯುತ್ತೆ ಅಂತ.
ಹ್ಮ್
ಬಟ್ ಸೀರಿಯಸ್ಲಿ ನೋಡೋಣ ಏನಾಗುತ್ತೆ ಅಂತ ನಂಗೂ ಗೊತ್ತಿಲ್ಲ. ಬಂದು ನೋಡೋಣ. ಇವತ್ತು ನಾನು ಹಾಲು ಕರಿಬೇಕಂತ ಅನ್ಕೊಂಡಿದ್ದೀನಿ. ಎಷ್ಟರ ಮಟ್ಟಿಗೆ ಕರಿತೀನಿ, ಅದು ಪಕ್ಕಕ್ಕೆ ನಿಂತಿರೋದೇ ದೊಡ್ಡದು. ಹಾಲು ಕರಿಯುತ್ತೋ ಬಿಡ್ತಾವೋ ಎಲ್ಲ ಗೊತ್ತಿಲ್ಲ, ಹೊಡೆದ್ರೆ ಕಷ್ಟ. ಸಮ್ ನಮಸ್ಕಾರ, ನಿಮ್ಮ ಹೆಸರು?
ಸುರೇಶ್ ಗೊಲ್ಲ.
ಸುರೇಶ್ ಗೌಡ ಅಂತ.
ಗೌಡ ಅಲ್ಲ, ಗೊಲ್ಲ.
ಸುರೇಶ್ ಗೊಲ್ಲ.
ಹಾ,
ಹಾ, ಈ ಈ ಯಾವ ತಳಿ ಇದೆ ಹಸು?
ಇದು ಜೆರ್ಸಿ ಮತ್ತೆ ಶಾಯಿವಾಲ್ ಅಂತ ಟೈಪ್ ಮಿಕ್ಸ್ ಅದು.
ಹಾ,
ಅದರಲ್ಲಿ ಕರಾಕ ಟೈಮಿಗೆ ಒಂದು ಹದಿನಾಲ್ಕು ಹದಿನೈದು ಲೀಟರ್.
ಕರ ಹಾಕೋ ಟೈಮಲ್ಲಿ ಹದಿನಾಲ್ಕು ಹದಿನೈದು ಲೀಟರ್ ಬರ್ತಿತ್ತ.
ಹಾ ಹಾ
ನೀವು ಇದನ್ನ ಸಾಕಿದ್ದ ತಂದಿದ್ದ?
ತಂದಿದ್ದು.
ತಂದಿದ್ದ.
ಹಾ,
ಎಷ್ಟು ಬಿದ್ದಿತ್ತು ನಿಮ್ಗಿದು?
ಅರವತ್ತು ಚಿಲ್ಲರೆ.
ಅರವತ್ತು ಚಿಲ್ಲರೆ.
ಹಾ,
ನಿಮ್ ದಿನ ಫೀಡ್ ಹಾಕಕ್ಕೆ ಎಲ್ಲ ಎಲ್ಲಿಂದ ತರ್ತೀರಾ?
ನಾವಿಲ್ಲಿ ನಂದಿನಿ ಪೀಡಿ ಸಿಗ್ತಾ ಡೈರಿ ಕೆರೆ ಕಟ್ಟೆ.
ಹಾ, ಅಲ್ಲಿ ಕೆ ಎಂ ಎಫ್ ದಿಂದ ಕೊಡ್ತಾರಾ?
ಹಾ, ಕೊಡ್ತೇನೆ.
ಕೊಡ್ತಾರೆ.
ಹ್ಮ್ ಮತ್ತೆ ಬೇರೆ ಪ್ರೈವೇಟ್ ಬೇಕಾದ್ರೆ ಹಾಕ್ಬೋದು.
ಮತ್ತೆ ಪ್ರೈವೇಟ್ ಅಂತ ತಗೊಂತಾರೆ? ಹಾ
ಅದು ಒಂದೇ ಹಾಕಿದ್ರೆ ಹಾಲು ಕಡಿಮೆ ಅಂತ ಬೇರೆ ಪರ್ಸೆಂಟೇಜ್ ತಿಂಡಿ, ಶೇಂಗಾ ಹಿಂಡಿ, ಜೋಳದ ಹಿಟ್ಟು ಅದೆಲ್ಲ ಹಾಕ್ತೀವಿ.
ಹಾ, ಶೇಂಗಾ ಹಿಂಡಿ ಎಲ್ಲ ಹಾಕ್ತಾರೆ. ಹಾ ಹಾ,
ಹ್ಮ್
ಮತ್ತೇನೆ ಏನೆಲ್ಲ ಹಾಕ್ತೀರ ಅದಕ್ಕೆ?
ಹಾಕಿದ್ರೆ ಮೂರು ಥರ ತಿಂಡಿ ಹಾಕ್ತೀವಿ, ಮೂರು ಥರ ಫುಡ್ ಹಾಕ್ತೀವಿ.
ಹಾ.
ಹಂಗೆ ವರ್ಕೌಟ್ ಆಗಲ್ಲ, ಜಾಸ್ತಿ ಹಾಲಿದ್ರೆ ಜಾಸ್ತಿ ಹಾಕು, ಬೇರೆ ತಿಂಡಿ ಹಾಕೋದು ಇದ್ರದ್ದು ಅದು ಹಾ ಹಾಕೋದು.
ಜಾಸ್ತಿ ಹಾಲು. ಈ ಹಾಲು ಎಷ್ಟು ಕೊಡುತ್ತೆ ಅದ್ರ ಮೇಲೆ ಪ್ರಮಾಣ. ನೀವು ಅಂದ್ರೆ ಎಲ್ಲ ತಂದ್ ಈ ಆ, ಎಲ್ಲ ಹಸುಗಳೆಲ್ಲ ತಂದಿರೋದೇ ಅಲ್ವಾ?
ಹಾ ಎಲ್ಲ ಅವೆಲ್ಲ ಮನೇಲಿ ಹುಟ್ಟಿದ್ದು, ಅದು ಹುಟ್ಟಿದ್ದು, ಇದೊಂದು ಇದೊಂದು ತಂದಿದ್ದು.
ಹಾ ಹಾ. ಇದೊಂದು ಇದು ಇದು ಯಾವುದು?
ಇದು pure J H F cross ಇದು.
ಎಚ್ ಎಫ್ ಕ್ರಾಸ್ ಇದು.
ಹಾ
ಇದೇ ಎಷ್ಟು ಲೀಟರ್ ಕೊಡುತ್ತೆ ಹಾಲು?
ಇದು ಸಣ್ಣದೆಲ್ಲ ಹಾಲು ಇರೋದೇ ಹಾಲು ಜಾಸ್ತಿ.
ಹಾ.
ಆ, ಇದೊಂದು ಹದಿನೈದುವರೆ ಬರ್ತಿತ್ತು
ಈಗ ತರ್ಬೇಕೆಲ್ಲ ಏನ ಏನೆಲ್ಲ ನೋಡ್ತೀರಿ ಅದಕ್ಕೆ?
ಹಾಲು.
ಹಾಲು ಎಷ್ಟು ಕೊಡುತ್ತೆ ಅಂತ ಜಾಸ್ತಿ ನೋಡ್ತೀರಿ.
ಕೆಚ್ಚಲಲ್ಲ, ಮತ್ತೆ ಜಾತಿ ನೋಡೋದು ಅಷ್ಟೆ. ಹಾ
ಅಲ್ಲ, ಇದು ಈ ಆ, ಒಂದ್ ಮಾರು ಉದ್ದ ಇರ್ಬೇಕು ಎಲ್ಲ ಹೇಳ್ತಾರಲ್ಲ, ಅದನ್ನೆಲ್ಲ ನೋಡ್ತೀರಾ ನೀವು?
ಅದೆಲ್ಲ ನೋಡೋಲ್ಲ, ಒಂದು ಅಂದಾಜು ಗೊತ್ತಿರುತ್ತಲ್ಲ ಹಾಲು ಬರ್ಬೋದು ಇಂತಿಷ್ಟು ಅಂತ.
ಹಾ. ಹ್ಮ್.
ಅವ್ರು ಹೇಳ್ತಾರೆ ಹತ್ತಿದ್ರು ಹದಿನೈದು ಹದಿನೆಂಟು ಅಂತಾರೆ. ಆ ಅದನ್ನೆಲ್ಲ ನಮ್ಗೊಂದು ನಂಬಿಕೆ ಇರುತ್ತಲ್ಲ, ಆ ಲೆಕ್ಕದಲ್ಲಿ ತರೋದು.
ಹಾ, ಅದನ್ನ ಹಾ.
ಆಮೇಲೆ ನಮ್ಮ ತಿಂಡಿ ಫೀಡೆಲ್ಲ ಲೆಕ್ಕದಲ್ಲಿ ಹಾಲು ಬರುತ್ತೆ ಬಿಡಿ.
ಹ್ಮ್ ಹ್ಮ್. ಹಾಲು ಬರುತ್ತೆ.
ಹ್ಮ್. ಅದೇ ಇದು ಅಂದ್ರೆ ಕ್ಲೀನಾಗಿ ದಪ್ಪ ಇದ್ದಷ್ಟು ಹಾಲು ಒಳ್ಳೇದು, ಹಾಲು ನಾರಕ್ಕೆ ಅಂತಾರೆ.
ಹಾ. ಹಾಲು ನರಕ್ಕೆ ಸಫರ್ ಹಾಲು ಕಡಿಮೆ.
ಸಪೂರ್ ಇದ್ರೆ ಹಾಲು ಕಡಿಮೆ ಅಂತ. ಹಾ
ಮತ್ತೆ ಆ ಕಡೆದು?
ಇದ್ರ ಆ ಕಡೆದು ಇದು.
ಅದು ಮನೇಲೆ ಹುಟ್ಟಿದ್ದ ನಿಮ್ಮ ಮನೇಲಿ?
ಹಾ ಹುಟ್ಟಿದ್ದು.
ಓಕೆ, ಮನೇಲಿ ಹುಟ್ಟಿ ಜಾಸ್ತಿ ಚೆನ್ನಾಗಿ ಬಂದಿದೆ ಇದು.
ಹ್ಮ್ ಹ್ಮ್ ಅದಕ್ಕೆ ಒಂಬತ್ತು ಕರ ಆಯ್ತು.
ಇದು ಒಂಬತ್ತು ಕರ ಹಾಕಿತ್ತಾ?
ಹ್ಮ್
ಓ, ಈಗ ಎಷ್ಟು ವರ್ಷ ಇರ್ಬೋದು ಅದಕ್ಕೆ?
ಈಗ ಒಂದು ಹತ್ತು ವರ್ಷ ಚಿಲ್ಲರೆ ಆಗ್ಬೋದು.
ಆ, ಆ ಕರುಗಳೆಲ್ಲ ಯಾವುದು ಇಲ್ವಾ?
ಹೌದು.
ಇಲ್ಲೊಂದಿತ್ತಾ? ಹಾ.
ಹಾ ಮುಂಚೆ ಮತ್ತೆ ಕರ ಹಾಕಿ ಕೊಟ್ಟಿವಿ, ಸೇಲ್ ಮಾಡಿದ್ವಿ.
ಹಾ.
ಇದೊಂದು ಒಳ್ಳೇದಂತ ತಳಿ ಅಂತ ಬಿಚ್ಕೊಂಡಿದ್ದೆ.
ಬಿಟ್ಕೊಂಡಿದ್ದು.
ಹಾ ಇದು ಜೆರ್ಸಿಲೇ ಒಂಥರ ಹೆಚ್ ಎಫ್ ಕ್ರಾಸೇ ಬರುತ್ತೆ ಇದು.
ಇದು ಯಾವ ತಳಿ ಇದು? ಹ್ಮ್
ಈ ಬಣ್ಣ ಮಾತ್ರ ಬೇರೆ ತರದ್ ಬಂದಿತ್ತು ಅದು.
ಹ್ಮ್ ಹ್ಮ್
ಈ ಬೆಳಿ ಪ್ಯಾಚ್ ಬಂದ್ಮೇಲೆ ಇಲ್ಲಿ ಕೆಚ್ಚಲಲ್ಲಿತ್ತಲ್ಲ, ಅದು ಹೆಚ್ ಎಫ್ಗೆ ಹೋಗುತ್ತೆ ಬೆಳಿ.
ಹ್ಮ್ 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 ಇದು ಎಷ್ಟು ಲೀಟರ್ ಹಾಲು ಕೊಡುತ್ತೆ?
ಹದಿನೈದು ಹದಿನಾರು ಲೀಟರ್ ಬರುತ್ತೆ ಕರ ಹಾಕಿ ಟೈಮಿಗೆ.
ಹದಿನೈದು ಹದಿನಾರು ಲೀಟರ್.
ಈಗ ಇಲ್ಲ, ಈಗ ಒಂದು ಹತ್ತು ಹನ್ನೆರಡು ಇರ್ಬೋದು.
ಹಾ. ಈ ಕರು ಇಲ್ಲ, ಇಲ್ಲೇ ಇತ್ತಲ್ಲ. ಹಾ.
ಹಾ
ಈಗ ಅಂದ್ರೆ ಕರು ಹಾಕಿ ದೊಡ್ಡದು ಆದಾದಂಗೆ ಕ- ಹಾಲು ಕಡಿಮೆ ಆಗ್ತಾ ಬರುತ್ತೆ.
ಹಾ ಈಗ ಕಡಿಮೆ ಆಯ್ತು. ಈಗ ಹೀಟಿ ಕೊಟ್ಟೆ ಐದು ತಿಂಗಳಾಯ್ತು. ಐದು ತಿಂಗಳು ಗಬ್ಬ ಇದು.
ಹ್ಮ್ ಹ್ಮ್. ಹಾ.
ಇದು ಮೂರು ತಿಂಗಳು, ಅದು ಎರಡು ತಿಂಗಳು.
ಇದು ಕ್ಲೀನಿಂಗ್ ಎಲ್ಲ ಯಾವಾಗ ಮಾಡ್ತಿರ್ತೀರಾ?
ಯಾವುದು
ಇದು ಕ್ಲೀನಿಂಗು, ಸ್ನಾನ ಮಾಡ್ಸೋದು
ಆ ದಿವ್ಸಕ್ಕೆ ಮೂರು ಸಲ ಮಾಡ್ತೀವಿ ಹಾಲು ಕರಿಯೋಕೆ ಮುಂಚೆ, ಆಮೇಲೆ ಸಾಯಂಕಾಲ ಎಲ್ಲ ಒಂದು ಒಂಬತ್ತು ಗಂಟೆಗೆ ಹ್ಮ್ ಮಾಡ್ತೀವಿ.
ದಿನ? ಹಾ. ಒಂಬತ್ತು ಗಂಟೆ ರಾತ್ರಿ ಒಂದ್ಸಲ ಮತ್ತೆ ತೊಳೆದೇ ಮಲಗೋದು.
ಹಾ ತೊಳೆದು ಹುಲ್ಲೆಲ್ಲ ಹಾಕಿ, ಇಲ್ಲಿ ಕ್ಲೀನ್ ಇಲ್ದಿದ್ರೆ ಅಲ್ಲಿ ಕೆಳಗಡೆ ಗಲೀಜಾಗತ್ತಲ್ಲ, ಅದಕ್ಕಾಗಿ
ಓಕೆ. ಹಾ. ಇದೇನ್ ಮ್ಯಾಟ್ ಎಲ್ಲ ಹಾಕಿದ್ರಲ್ಲ, ಏನಕ್ಕೆ?
ಅದೊಂದೇ ಏಳಕ್ಕೂ ಮಲಗೋಳಕ್ಕೆ ಸ್ವಲ್ಪ ಈಜಿ ಆಗತ್ತಲ್ಲ.
ಹಾ.
ಇದ್ರೆ ಇಲ್ಲ ಈ ತರ ಈ ರಪ್ಪಿದ್ರೆ ಇಲ್ಲಲ್ಲ ಕೆಚ್ಚಲು ಇದೆ ಇದು ಅದೆಲ್ಲ ಒಂಥರ ಗಾಯ ಥರ ಆಗುತ್ತೆ.
ಗಾಯ ತರ ಆಗುತ್ತೆ, ಅಂದ್ರೆ ಇನ್ಫೆಕ್ಷನ್ ತರ ಆಗುತ್ತೆ ಏನಲ್ಲ.
ಹಾ ಹೌದು.
ಈಗ ಇದಕ್ಕೆ ಹುಷಾರಿಲ್ದಾದ್ರೆ ಆ ತರ ಏನಾದ್ರು ಏನ್ ಮಾಡ್ತೀರಾ ನೀವು?
ಕೂಡಲೇ ಇಲ್ಲಿ ಡಾಕ್ಟ್ರು ಸಣ್ಣ ಕಂಪೌಂಡ್ ಸಣ್ಣ ಪುಟ್ಟದ ಕರೆ ಇಲ್ಲೇ ಡೈರಿ ಹುಡುಗರು ಇದ್ದಾರಲ್ಲ ಕಂಪೌಂಡ್ಗಳ, ದೊಡ್ಡದೇನಾದರೆ ಸಿದ್ದಾಪುರ.
ಡಾಕ್ಟರ್ ಇದ್ರಾ? ಹಾ ಹಾ. ಸಿದ್ದಾಪುರನೇ.
ಹಾಂ, ಕೆ ಎಮ್ ಅಪ್ಪ ಡಾಕ್ಟರ್ ಇದ್ದಾರೆ.
ನೀವು ಕ- ಸೊ ಎಷ್ಟು ಹಸುಗಳು ಸಾಕಿದಿರಿ ಇದುವರೆಗೂ?
ಇದುವರೆ ಸಾಕಿದ್ದೇನೋ ಒಂದು ಸಾವಿರ ಕಟ್ಟಲೆ ಆಗಿರ್ಬೋದು.
ಆಗಿರ್ಬೋದು.
ಹಾಂ, ಅಂದರೆ ನಮಗೆ ಅಂದ್ರೆ ಒಂದೇ ಸಲ ಹಾಲು ಕಡಿಮೆ ಆದರೆ ಅದೊಂದು ಸೇಲ್ ಮಾ ಇನ್ನು ಈಗ ಮೂರ್ ನಾಲ್ಕು ಇದ್ದಾವಲ್ಲ, ಈಗ ಇನ್ನೆಷ್ಟು ಮಳೆಗಾಲಕ್ಕೆ ಬೇರೆ ತರಬೇಕು, ಇವೆಲ್ಲ ಮಾಸ್ಕೊಂತಾವು.
ಹ್ಮ್ ಹ್ಮ್
ಆ ಟೈಮ್ ಆ ಥರ ಸೆಟ್ ಮಾಡ್ಕೊ. ಹಾಲಂತೂ ಕಂಟಿನ್ಯೂ ಒಂದು ಐವತ್ತಾರು ಹೋಗ್ಬೇಕಂತ.
ಹಾ ಹಾ
ಆದರೆ ನಮ್ಗೆ ಇಲ್ಲಿ ವರ್ಕೌಟ್ ಆಗುತ್ತೆ. ಇದು ಸುಮ್ಮನೆ ಸಾಕ್ಬೇಕಲ್ಲ.
ಈಗ ನಿಮಗೆ ಲಾಭ ಇತ್ತ ಇದೆಲ್ಲ?
ಲಾಭ ನಷ್ಟ ಎಲ್ಲ ಲೆಕ್ಕ ಹಾಕಿದರೆ ಲೆಕ್ಕ ಇಲ್ಲ.
ಹಾ
ಗೊಬ್ಬರ ಅದು ಇದೆಲ್ಲ ಸಿಗುತ್ತಲ್ಲ, ಬರೀ ಹಾಲಿಂದ ಒಂದಲ್ಲಲ್ಲ.
ಹಾ ಹಾಲಿಂದ ಒಂದಲ್ಲ, ಗೊಬ್ಬರ ಅಂದ್ರೆ ನಿಮ್ ತೋಟಕ್ಕೆಲ್ಲ ಹೆಲ್ಪ್ ಆಗುತ್ತೆ ಅಂತ ಸೇಲ್ ಮಾಡ್ತೀರಾ?
ಹ್ಮ್ ಹಾ, ತೋಟಕ್ಕೆ ಮತ್ತೆ ಸೇಲ್ ಮಾಡ್ತೀವಿ. ಹಾ
ಗೊಬ್ಬರ ಸೇಲ್ ಮಾಡ್ತೀರಾ?
ಹಾ, ಗೊಬ್ಬರ ಸೇಲ್ ಆಗಿದ್ರೆ ಇವಕ್ಕೆ ಏನು ಹಾಕೋಕ್ಕಾಗತ್ತಾ?
ಗೊಬ್ಬರ
ಹುಲ್ಲೆಲ್ಲ ತರ್ಬೇಕಲ್ಲ, ಲಕ್ಷ ಕಟ್ಲೆ ಆಯ್ತು ಹುಲ್ಲು.
ಹೌದಾ? ಹಾ.
ಒಂದೊಂದರ ಲಕ್ಷ ಒಣ ಹುಲ್ಲು ತಗೊಂತೀವಿ.
ಗೊಬ್ಬರ ಎಲ್ರು ಮಾಡ್ತೀರಾ?
ಇಲ್ಲಿ ಕೊಡಗಿತ್ತಲ್ಲ, ಎಲ್ಲ ತೋಟಕ್ಕೆ ತಗೊಂಡೋಗ್ತಾರೆ ಗಾಡಿ ತಂದು.
ಇಲ್ಲೇ ಇದೆ ಮಾಡ್ತಿರೋದು ಇದೇನಾ?
ಹಾ ಹಾ,
ಈ ಗೊಬ್ಬರ ಎಲ್ಲ ತಗೊಂಡೋಗಿ ಮಾರಿ ತಗೊಂಡು ಎಷ್ಟು ಕೆಜಿ ಲೆಕ್ಕ ಮಾಡ್ತಾರಾ?
ನಮಗ್ ಬೇಕಷ್ಟು ಹಾಕ್ತೀವಿ, ಮತ್ತೆ ಹೆಕ್ಕಿ ಮಿಚ್ಕಿದ್ದು ತೊಗೊಂಡೋಗ್ತಾರೆ ತೋಟಕ್ಕೆ.
ಹ್ಮ್
ಮಳೆಗಾಲದಲ್ಲಿ ಜಾಸ್ತಿ.
ಕೆಜಿ ಲೆಕ್ಕ ಮಾಡ್ತಾರಾ?
ಬುಟ್ಟಿ ಲೆಕ್ಕ.
ಬುಟ್ಟಿ ಲೆಕ್ಕ.
ಹ್ಮ್, ಬುಟ್ಟಿಗೆ ಅರವತ್ತು ಅರವತ್ತೈದು,
ಒಂದ್ ಬುಟ್ಟಿಗೆ ಎಷ್ಟಿರ್ಬೋದು? ಓ, ಎಷ್ಟು ಬುಟ್ಟಿ ಎಲ್ಲ ಆಗುತ್ತೆ?
ಒಂದು ಎರಡು ಸಾವಿರ ಮೂರು ಸಾವಿರ ಬುಟ್ಟಿ ಆಗುತ್ತೆ.
ಹೌದಾ? ಒಟ್ಟು
ಮತ್ತೆ ನಮ್ಮ ಗದ್ದೆಗೆ ತೋಟಕ್ಕೆ ಹಾಕ್ತೀವಿ.
ಹಾ ಹಾ ನಿಮ್ ಗದ್ದೆ ಇ- ಇಲ್ಲೇ ಪಕ್ಕಕ್ಕಿರೋದು ನಿಮ್ ಗದ್ದೆ.
ಹಾ,
ಎಷ್ಟು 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 ಎಕರೆ ಐತಿ ಇದು?
ಇದು ಹೆಚ್ಚಿಲ್ಲ, ಅಲ್ಲಿ ಕೆಳಗಿದೆ ನಮ್ದು, ಅಲ್ಲೊಂದು ಮೂರ್ನಾಲ್ಕು ಎಕರೆ
ಹ್ಮ್ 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 ಆ ಕಡೆ ಬಾ.
ಆಚೆ.
ಹಾ.
ಕೂಡ ಹುಲ್ಲಾಕ್ ಮಗ ಒಂದೆರಡು.
ಈ ಕರುಗಳಿಗೆಲ್ಲ ಸೇಮ್ ಫೀಡ್ ಹಾಕ್ತೀರಾ?
ಫೀಡ್ ಸೇಮ, ಹಾಲು ಕರಿಯೋಕೆ ಜಾಸ್ತಿ. ಇವಕ್ಕೊಂದು ಎರಡು ಎರಡು ಕೆ ಜಿ ಹಾಕೋದು.
ಹಾಲು ಕೊರೆಯೋದಕ್ಕೆ ಎಷ್ಟೆಷ್ಟು ಕೆಜಿ ಹಾಕ್ತೀರಾ
ಇದಕ್ಕೊಂದು ಎಂಟು ಕೆ ಜಿ ಬೀಳುತ್ತೆ.
ದಿನ?
ಹಾಂ, ಮೂರು ಹೊತ್ತು.
ಮೂರು ಹೊತ್ತು.
ಹ್ಞೂ ಹಾಂ ಹಾಂ,
ಮೂರು ಹೊತ್ತು ಸೇರಿ ಎಂಟು ಕೆಜಿ ಫೀಡ್ ಬೇಕಾ? ಫೀಡಲ್ಲಿ ಎಂತೆಲ್ಲ ಇರುತ್ತೆ ಅದ್ರಲ್ಲಿ?
ಬೆಲ್ಲ, ಜೋಳ, ಮತ್ತು ಏನು ತೌಡೆಲ್ಲ ಇರ್ತದೆ, ನುಚ್ಚು ಅದೆಲ್ಲ.
ಹಾ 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 ಫೀಡ್ ಅಂದ್ರೆ ಅವರೇ ಕೊಟ್ಟಿದ್ದ ಅದು?
ಹಾಂ, ಅಲ್ಲಿ ಡೈರಿ ಸಿಗುತ್ತಲ್ಲ.
ಹಾ ಹಾ
ಹಾಂ,
ನೀವು ಮಾಡೋದು, ನೀವು ಫೀಡ್ ಕೊಡೋದು ಊಟಕ್ಕೆಲ್ಲ ಅದಕ್ಕೆ? ನೀವಂದ್ರೆ ಹುಲ್ಲು ಮಾತ್ರ?
ನಾವು ಹುಲ್ಲು ಹುಲ್ಲು ಬೇಕಾದ್ರೆ ಗಂಜಿ ಗಿಂಜಿ ಆ ಅಕ್ಕಿದು ಹಾಕ್ಬೋದು.
ಹಾ
ಅದು ವರ್ಕೌಟ್ ಮಾಡೋಕೆ ಆಗ್ತದಲ್ಲ, ಅಕ್ಕಿಗೆ ರೇಟ್ ಜಾಸ್ತಿ ಅಲ್ಲ.
ಹ್ಮ್
ಅಂದರೆ ಕರ ಹಾಕೋ ಟೈಮಿಗೆ ಸ್ವಲ್ಪ ಒಂದು ಒಂದು ಕೆ ಜಿ ಆಗುವಷ್ಟು ಹಾಕತ್ತೆ, ಆಮೇಲೆ ಕೈ ಮಾಡ್ತೀವಿ.
ಅಲ್ಲೆಲ್ಲ ಮ್ಯಾಟ್ ಹಾಕಿದ್ರಿ, ಇಲ್ಲೇ ಹುಲ್ಲು ಎಲೆ ಹಾಕಿದ್ರಲ್ಲ?
ಅದೇ ಗೊಬ್ಬರಕ್ಕೆ ಬೇಕು, ಮತ್ತೆ ಮಲಗು ಹೇಳೋಕೆ ಕ್ಲೀನ್ ಆಗ್ತಲ್ಲ ಅಂತ, ದನಕ್ಕೆ ಮೆತ್ತಗಾಗ್ತಲ್ಲ.
ಹಾ ಹಾ ಯಾವ ಮೇವಿಗೆಲ್ಲೂ ಬಿಡೋದಿಲ್ಲ ನೀವು?
ಮಳೆಗಾಲದಾಗ ಬಿಡ್ತೀವಿ, ಈಗ ಏನಿಲ್ಲ ಅಲ್ಲ.
ಮಳೆಗಾಲದಲ್ಲಿ ಬಿಡ್ತೀರಾ? ಹಾ.
ಈ ಈ ಕಡೆ ಮೂರಿರೋದು ಇವನ್ನು ಹಾಲು ಕರಿತೀರಾ?
ಹಾಂ, ಇದು ಇದು ಕರಿತೀವಿ.
ಇದು ಇದು ಕರಿತೀರಾ?
ಹಾಂ, ಅದು ಕರಿಯಲ್ಲ.
ಕರಿಯಲ್ಲ, ಅದೊಂದೇ.
ಹಾಂ ಹಾಂ ಹಾಂ, ಅದು ಇನ್ನು ಆರು ತಿಂಗಳು ಏಳು ತಿಂಗಳು ಆಗಿರ್ಬೇಕು.
ಮತ್ತೆ ಇದು ಯಾವ ತಳಿ ಇದು?
ಇದು ಜೆರ್ಸಿ ಕ್ರಾಸ್ ಇಲ್ಲ.
ಎಲ್ಲ ಜೆರ್ಸಿ ಕ್ರಾಸೆ.
ಹ್ಞೂ ಹ್ಞೂ
ನೀವು ತ ಇಲ್ಲ ಹಸು
ಇವೆಲ್ಲ ಮನೆಯಲ್ಲೇ ಹುಟ್ಟಿದ್ದವು.
ಮನೆಯಲ್ಲಿ ಹುಟ್ಟಿದ್ವಾ?
ಹ್ಞೂ
ನೀವು ಅಂದ್ರೆ ಈಗ ತರೋಕ್ ಹೋದಾಗ ಯಾವ ಊರಿಗೆಲ್ಲ ಹೋಗ್ತೀರಾ ಮಾರ್ಕೆಟ್ಗೆ?
ಇಲ್ಲೇ ಸಿದ್ದಾಪುರ ಆಸ್ಪಾಸ್ ತೊಂಬತ್ತು, ಕುಂದಾಪುರ ತಾಲೂಕು ಒಳಗೆ.
ಹಾ, ಇರುತ್ತೆ ಸಂತೆ ಇರುತ್ತಾ?
ಸಂತೆ ಇಲ್ಲ, ಮನೆಗೆ ಪರ್ಚೇಸ್. ಈ ಕಡೆ ಸಂತೆ ಆಗಲ್ಲ, ಮನೆಗೆ ಹೋಗಿ ಸೇಲ್ ಆಗುತ್ತೆ ಅಂತ ಈ ದಲ್ಲಾಳಿಗಳು ಇರ್ತಾರಲ್ಲ, ಅವ್ರು ಹೇಳಿದ್ರೆ ಇಂಥದ್ರಲ್ಲಿ ಇದೆ ನೋಡಿ ಅಂತ ಹೇಳಿ ಆದ್ರೆ ನಮ್ಮ ಸೊಟ್ಟಾದ್ರೆ ತರೋದು, ರೇಟ್ ಆದ್ರೆ ಹಾಲಿದ್ರೆ.
ಹ್ಮ್ ಹ್ಮ್ ತರೋದು ರೇಟಾ? ಒಟ್ ಮನೆಗೆ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ ಅಂತ ಇಟ್ಕೊಂಡಿದ್ದೀರಿ ಕರುಗಳೆಲ್ಲ, ನಿಮ್ಗೊಂದು ರೂಢಿ ಮುಂಚೆಯಿಂದನು.
ಹ್ಮ್ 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 ಮತ್ತೆ ಇದೀವಲ್ಲ ಜಮೀನು ಇದ್ದರ ಮೇಲೆ ಒಂಚೂರು ವರ್ಕೌಟ್.
ಹಾ
ಒಂದೊಂದ್ಸಲ ಏನು ಉಳಿಯಲ್ಲ, ಒಂದೊಂದ್ಸಲ ಎಲ್ಲಾದ್ರೂ ಉಳಿ ಎಲ್ಲ ಲೆಕ್ಕಕ್ಕೆ ಹೋದ್ರೆ ಏನೂ ಇಲ್ಲ.
ಹಾ,
ಬರೀ ಹಾಲಿಂದ ಏನೇ ಆಗಲ್ಲ, ಬೇರೆ ಗೊಬ್ಬರದ ಅದು ಇದೆಲ್ಲ ಆಗುತ್ತೆ.
ಈಗ ನಾನು ದಿನ ಒಂದ್ ನಲ್ವತ್ತು ಲೀಟರ್ ಅಂತೂ ಆಗುತ್ತೆ.
ಹಾ ಹಾ ಹ್ಮ್ ಅಲ್ಲ, ಅವಾಗ ಜಾಸ್ತಿ ಇತ್ತು ಮಳೆಗಾಲದಲ್ಲಿ, ಇಲ್ಲೆಲ್ಲ ಇದ್ವಲ್ಲ ಫುಲ್
ನಲವತ್ತು ನಲವತ್ತಿಂದ ನಲವತ್ತು. ಹಾ ಹ್ಮ್ ಅಂದ್ರೆ ಈಗ ದಿನ ಒಂದು ಸಾವಿರ ಸಾವಿರದ ಇನ್ನೂರು ಅಂತೂ ಆಗುತ್ತೆ ನಿಮ್ದು ಲೆಕ್ಕ ಹಾಲಿದ್ದು.
ಹಾಲಿದ.
ಅಂದ್ರೆ ಅಷ್ಟು ಖರ್ಚೆ ಇತ್ತು ಅಂತೀರಿ.
ಹ್ಮ್ ಹೌದು, ಖರ್ಚಿತ್ತು ಅಂದ್ರೆ ಈಗ ಇದಕ್ಕೂ ಸುಮ್ಮನೆ ಫುಡ್ ಹಾಕ್ಬೇಕು, ಕರುಗಳಿಗೆಲ್ಲ ಫುಡ್ ಹಾಕ್ಬೇಕಲ್ಲ ಅದು.
ಎಲ್ಲದಕ್ಕೂ ಸಾಕ್ಬೇಕಂದ್ರೆ ಅದು ಅಲ್ಲಿಗೆ.
ಹಾ, ಅಂದ್ರೆ ಈ ಹಾಲಿನಲ್ಲೇ ನಾವು ಅಡ್ಜಸ್ಟ್ ಮಾಡ್ಬೇಕಷ್ಟೆ.
ಹ್ಮ್ ಹ್ಮ್
ಹ್ಮ್
ಅದ್ರ ಫುಡ್ ಅಲ್ಲಿಗೆ ಹೋಗ್ಬೇಕಂತ.
ಹಾ,
ನೀವು ಮತ್ತೆ ಬೇರೆ ಅದೇ ಆದಾಯಕ್ಕೆ ಏನ್ ಮಾಡ್ಕೊಂಡಿದ್ದೀರಾ?
ಬೇರೆ ಅದೇ ಭತ್ತ ಅಡಿಕೆ.
ಭತ್ತ, ಅಡಿಕೆ. ಅಡಿಕೆ ಎಲ್ಲ ಎಷ್ಟು ಬರುತ್ತೆ ನಿಮ್ಗೆ ವರ್ಷ ವರ್ಷ ಬರುತ್ತಾ?
ಹ್ಮ್ ಅದು ಈ ಟೈಮೆಲ್ಲ ಕೊಯ್ಲು ಆಯ್ತಾ ಬಂತು ಈಗ.
ಹಾ ಹಾ
ಹಾ, ಮೂರು ಕೊಯ್ಲು ಎರಡು ಕೊಯ್ಲು ಆಗತ್ತೆ.
ಹ್ಮ್ ಅದ್ಯಾಕೆ ಹಂಗೆ ಹೊಡೆದು ಹೊಡೆದು ಕುಡೀತು?
ಹಾಗೆ
ಪಾಪ ಅದಕ್ಕೆ ನೋವಾಗಲ್ಲ. ಹಾ, ಇದು ಹಾಕೊಳ್ಳಿ. ಇದು ಯಾವ ಹಸು ಇದು?
ಇದು ಜೆರ್ಸಿ ಕ್ರಾಸ್ ಇದು.
ಹಾ, ಎಲ್ಲವೂ ಜೆರ್ಸಿ ಕ್ರಾಸೇ ಇರೋದು ನಿಮ್ಮ ಹತ್ರ?
ಹಾ, ಕ್ರಾಸ್ ಹೆಚ್ಚಪ್ಪ ಒಂದೇ ಇದಾವಲ್ಲ ಆ ಕಡೆ ಇತ್ತಲ್ಲ.
ಹಾ ಹಾ, ಅದು ಯಾವ್ದಂದ್ರೆ ಹೆಚ್ಚಪ್ಪ.
ಹಾ
ಈ ಬಕೆಟ್ ಎಲ್ಲ ಕರಿಯೋದಾ?
ಹಾ, ನೀವು ಕರಿತೀರಾ ಫಸ್ಟು?
ಇಲ್ಲ, ನೀವು ಫಸ್ಟ್ ಕರೀರಿ, ಆಮೇಲೆ ಬರ್ತೇನೆ ನಾನು.
ಇವೆಲ್ಲ ಏನ್ ಮಾಡಲ್ಲ, ಆ ಬದಿಗಿದ್ ಮಾತ್ರ ನೀವು ಮತ್ತೆ ನಿಮ್ಮ ಮನೆಯವ್ರು ಗುರ್ತಿಡಿಯಲ್ಲ ಮತ್ತೆ.
ಹೊಡೆದ್ರೆ ಅಯ್ಯಪ್ಪ, ಅದೆಂತ ಆಯಿಲ್ಲ.
ಹಾ ಹಾ, ಎಣ್ಣೆ.
ಈ ಹಾಲು ಕೊಡೋದು ಅದ್ರನ್ನೆಲ್ಲ ಹೆಂಗ್ ಕಂಡುಹಿಡಿಯೋದು? ಅದು ನರ ಎಂತ ಇರುತ್ತೆ ಅಂದ್ರಲ್ಲ, ಅದೆಲ್ಲ ಹಾಲಿನ ನರಗಳೇ?
ಹಾ, ಇದು.
ಹಾ, ಒಂಚೂರು ಹೇಳಿ ನೀವೇ.
ಹಾ, ಅಲ್ಲ ಇದು ಹಾಲಿನ ಇದು ಗೊತ್ತಾಗ್ತಲ್ಲ ನಿಮ್ಗೆ, ಫೋಟೋ ಬರುತ್ತಲ್ಲ. ನೀವು ಈಗ ಫಸ್ಟ್ ಕರೀದಾರ ಕರಿಬೋದು.
ಹೀಗೆ ಬರುತ್ತಾ?
ಹ್ಞೂ, ನಾನು ಚೂರು ಸೈಡ್ ಹೋದೆ, ಇಲ್ಲ ಕೂತ್ಕೊಳ್ಳಿ.
ಏ ಇಲ್ಲ, ನೀವು ಇಲ್ಲೇ ರೀ, ನಾನು
ಅಲ್ಲ, ಹಾಗೇನು ಮಾಡಲ್ಲ, ನೀವು ಕೂತ್ಕೊಳ್ಳಿ. ಆಗದಿರು ಒಂದು ಸಾವಿರ ಕೈ ಮಾಡಿ ಬಕೆಟು ಹಿಡ್ಕೊಳ್ಳಿ.
ಹೊಡೀತ್ ಮಾರ್ರೆ.
ಒದಿದಿಲ್ಲ, ನಿಮ್ಗೆ ಲೇಟ್ ಆಗ
ಹಾ ಸರಿ ಸಾಕಪ್ಪ, ಭಯ ಆಗುತ್ತೆ ನಂಗೆ. ಈ ಮಿಷಿನ್ ಗಿಷಿನ್ ಎಲ್ಲ ಕರೀತಾರಲ್ಲ, ಅದು ಯಾವ್ದು ತಗೊಂಡಿಲ್ವಾ ನೀವು?
ತಗೊಂಡಿಲ್ಲ ಸದ್ಯ.
ಹಾ
ತಕ್ಕೋಬೇಕು ಅಂದ್ರೆ ಏನು ಮೂರು ನಾಲ್ಕು ಇದಾವಲ್ಲ, ಸಾ ಇಬ್ರು ಇದ್ದೀವಲ್ಲ, ಹಾಗೆ ಕರಿತಾ ಇದ್ವಿ.
ಹಾ ಎಷ್ಟೊತ್ತಾಗತ್ತೆ ಒಂದು ಹಸು ಕ್ಲೀನ್ ಮಾಡ್ಬೇಕಾರೆ?
ಕಾಲ್ ಗಂಟೆ ಬೇಕು.
ಕಾಲ್ ಗಂಟೆ. ನಾಯಿ ಎಲ್ಲ ಎದುರಿಸ್ತಿತ್ತಲ್ಲ ಇವಕ್ಕೆ.
ಹ್ಞೂ ಸಾಕೋದು ಒಂದೇ. ಅದರೊಳಗೆ ಏನಾದ್ರು ತೊಂದರೆ ಹೆಚ್ಚು ಕಡಿಮೆ ಆಗಿ ಅವು ಹೀಟಿಗೆ ಬರ್ದಿ ನಿಲ್ದಿದ್ರೆ ಸುಮ್ಮನೆ ವೇಸ್ಟ್ ಆಯ್ತು ಆ ಲೆಕ್ಕದಲ್ಲಿ.
ಹಾ ಹಾ ಈಗ ಹುಟ್ಟಿದ ಕರು.
ಈಗ ಒಂದು ಹೆಚ್ಚಪ್ಪ ಊರಿತ್ತು, ಇಲ್ಲ ಇತ್ತು, ಅದು ಮೊನ್ನೆ ಮೂರು ಸಾವಿರ ರೂಪಾಯಿ ಕೊಟ್ಟು ಐವತ್ತು ಸಾವಿರ ಬೇಕಾಗ್ತದೆ ತರೋದಾದ್ರೆ.
ಹ್ಮ್ ಮೂರ್ ಸಾವಿರ. ಹಾ ಹಾ
ಎಷ್ಟೇ ಹೀಟಿಗೆ ಇಂಜೆಕ್ಷನ್ ಹಾಕಿದ್ರು ನಿಲ್ಲಲ್ಲ.
ಇಲ್ಲ ಇಲ್ಲ,
ಅದು ಕಡೆ ಬೇಜಾರಾಗ್ತದೆ.
ಅದು ಎದುರಿಗಿಲ್ಲ ಅಂದ್ರೆ ಮತ್ತೆ ಕರೆಯಕ್ ಬಿಡಲ್ಲ ಅದು.
ಅಂದ್ರೆ ಆ ಥರ ಅಭ್ಯಾಸ ಆಯ್ತು ಅದಕ್ಕೆ. ಇನ್ನು ನೋಡ್ಬೇಕು, ಅದು ಎಳೆಯಕ್ಕಾಗಲ್ಲ, ಇನ್ನು ದೊಡ್ಡದಾಯ್ತಲ್ಲ.
ಹಾ ದೊಡ್ಡದಾಯ್ತು. ಹಾ
ಹಾ
ಅದು ದೊಡ್ಡದಾದ್ರೂ ಹಾಲು ಕೊಡ್ತಾನೆ ಇರ್ತಾವ ಅವು.
ಅದ ಇನ್ನೀಗ ಐದು ತಿಂಗಳು ಕರಿಬೋದು ಅಷ್ಟೇ.
ಇನ್ನು ಐದು ತಿಂಗಳು, ಆಮೇಲೆ
ಆಮೇಲೆ ಏಳು ತಿಂಗಳು ಕೈ ಬಿಡ್ಬೇಕು.
ಮತ್ತೆ ಎರಡು ತಿಂಗಳು ಬಿಡ್ಬೇಕು.
ಹಾ, ಏಳು ತಿಂಗಳು ಬಿಟ್ಟು ಆಮೇಲೆ ಕರು ಹಾಕತ್ತಲ್ಲ.
ಹಾ ಹಾ ಹಾ
ಇದು ನೀವು ಕರಿತೀರಾ?
ಏ ಇಲ್ಲಪ್ಪ, ನಾನೇನೋ ಬದುಕಿರೋ ಆಸೆ ಇದೆ. ನೊರೆ ಎಷ್ಟು ಬರುತ್ತಲ್ಲ ಹಾಲಲ್ಲಿ,
ಹ್ಮ್
ನೊರೆಯುತ್ತ ಹಾಲು. ಖಾಲಿ ಆಯ್ತಂತ ಹೆಂಗ್ ಗೊತ್ತಾಗತ್ತೆ ನಿಮ್ಗೆ?
ಹಾಲು ಬರಲ್ಲ.
ಹಾಲು ಬರಲ್ಲ ಅಷ್ಟೇ.
ಇದ್ರೆ ಒಲೆ ಇಲ್ಲಿ ಫುಲ್ ಆಗ್ಬಿಡುತ್ತೆ.
ಹಾ ಹಾ
ಫುಲ್ಲಾಗಿ ಸಗಣಿ ಹೊರ
ಫುಲ್ಲಾಗಿ ಸುಮ್ಮನೆ ವೇಸ್ಟ್ ಹೋಗುತ್ತೆ ಅಷ್ಟೇ, ಅದು ಗ್ಯಾಸ್ ಡೌನ್ ಆಗುತ್ತೆ.
ಹಾ ವೇಸ್ಟ್ ಹೋಗುತ್ತೆ, ಗ್ಯಾಸ್ ಹೋಗುತ್ತೆ ವೇಸ್ಟ್.
ಹಾಂ, ನಮಗೆ ಉಪಯೋಗ ಇಲ್ಲದ್ರೆ ಮತ್ತೆ ಸ್ವಲ್ಪ ಬಂದ್ ಮಾಡ್ತೀವಲ್ಲ,
ಅದೇ ಹಾಂ ಲೀಕ್ ಆಗುತ್ತೆ ಹೊರಗಡೆ.
ಲೀಕ್ ಆಗಲ್ಲ.
ಹಾಂ
ಆ ವೇಸ್ಟಲ್ಲೇ ಗ್ಯಾಸ್ ಉತ್ಪತ್ತನೆ ಈ ಹಾಂ ಹೋಗುತ್ತೆ.
ಗ್ಯಾಸ್ ಆಗಿ ಒಳಗೆ ಹೊರಗೆ ಹೋಗುತ್ತೆ. ಹಾಂ ಹಾಂ ಹಾಂ
ಏನು ಬ ಇದಾಗಲ್ಲ, ಬಸ್ ಬಿಸ್ ಆಗಲ್ಲ. ಹ್ಞೂ, ಫೋಟೋ ಒಂದು ತೆಗೆದ್ರೆ
ಹಾಂ ಹಾಂ ಹಾಂ,
ಭತ್ತ ಬೆಳೆಯೋಕೆ.
ಈ ಫುಲ್ ಇದೆ ಇದೆ ಫುಲ್ ಇದು ಈ ಕಟ್ಟೆ ತನಕ ಬರುತ್ತಾ ಹಿಟ್ಟು?
ಹಾಂ, ಹೈಟ್ ಆಗ್ತದೆ.
ಇನ್ನೂ ಹಿಟ್ ಆಗ್ತದೆ.
ಹಾಂ
ಅದಿಷ್ಟು ಗೊಬ್ಬರನೇ ಫುಲ್ಲು.
ಹಾಂ, ಸೊಪ್ಪು ಅದು ಇದೆಲ್ಲ ಹಾಕ್ತೀವಲ್ಲ, ಸಗಣಿ ಸೊಪ್ಪು ಮಿಕ್ಸ್ ಆಗಿ.
ಹಾಂ ಹಾಂ, ಅದು ಬಿಸಿ ಮಾಡೋಕೆ ಇಟ್ಟಿದ್ದೀರಲ್ಲ
ಅದು ಶೇಂಗಾ ಹಿಂಡಿ.
ಶೇಂಗಾ ಹಿಂಡಿ ಏನು ಮಾಡೋಕ್ಕೆ?
ಹಾಂ, ಅದು ದನಕ್ಕೆ ಈ ಥರ ಇದರಲ್ಲಿ ಒಂದು ಮೂರು ಮೂರು ಹಾಕೋದು.
ಹಾಂ ಹಾಂ, ಈಗ ಇತ್ತಾ?
ಹಾಂ,
ಅಂದರೆ ಶೇಂಗಾ ಹಾಕಿ ಕುದಿಸ್ತೀರ ಅದರಲ್ಲಿ?
ಶೇಂಗಾ ಹಿಂಡಿ ಅದು ಬರುತ್ತಲ್ಲ, ಬ್ಯಾಗ್ ಸಿಗುತ್ತೆ, ಬ್ಯಾಗಿಗೆ ಅದು.
ಹಾಂ ಹಾಂ, ಅದನ್ನು ಬಿಸಿ ಮಾಡಿ ಕುದಿಸಿ ಹಾಕೋದಾ?
ಹಾಂ,
ಹಿಂಗೆ ಇರುತ್ತಾ, ಹಿಂಗೆ ಗಟ್ಟಿ ಮಾಡ್ತೀರೇನೋ?
ಅಂದ್ರೆ ಪೀಸ್ ಪೀಸ್ ಇರುತ್ತೆ, ಅದನ್ನ ನೀರಿಗೆ ಹಾಕಿ.
ಇಲ್ಲ ಇಲ್ಲ, ಹಿಂಗೆ ಇರುತ್ತೆ
ಹಾಂ ಹಾಂ,
ಅದು. ಬಿಸಿ ಮಾಡೋ ಒಂಚೂರು ಥಂಡಿ ಅಂಶ ಜಾಸ್ತಿ ಅದು ಬಿಸಿ ಮಾಡಿ.
ಹ್ಞೂ ಹ್ಞೂ. ಇದೆಲ್ಲ ಗೋಬರ್ ಗ್ಯಾಸಾ?
ಹಾ, ಇದೆ.
ಓಕೆ. ಅಂದರೆ ಅಲ್ಲಿ ಮೇ ಏನೇನೆಲ್ಲ ಹಾಕಿರ್ತೀರ ಅದಕ್ಕೆ?
ಅಲ್ಲಿ ಸಗಣಿ ಮಾತ್ರ ಕೈ ಇಟ್ಬಿಟ್ರೆ ಆಯ್ತು.
ಎಲ್ಲಿ? ಅಲ್ಲಿ.
ಅಲ್ಲಿ ಇಲ್ಲೊಂದು ಬುಟ್ಟಿ ಸಗಣಿ ದಿನ ಕೈ ಹಿಡಿದ್ರೆ ಪ್ರತಿದಿನ ಗ್ಯಾಸ್ ಬರುತ್ತೆ.
ಹಾಂ, ಇಲ್ಲಿ ಹಾಕಿ ಅದನ್ನ ನೀರು ಹಾಕಿ ಕಲಿಸ್ತೀರಾ?
ಕಲಸಿ ಬಿಡೋದು, ಅಲ್ಲಿ ಬಿಟ್ರೆ ಆಯ್ತು.
ಅದು ಎದ್ರಲ್ಲಿ ಈ ಕೆಳಗೆ ಹೋಗುತ್ತಾ?
ಹಾ, ಅಲ್ಲ ಈ ಕಡೆ ಸೈಡ್ ಇದಿದೆ, ಓಪನ್ ಇದೆ, ಇದ್ರಲ್ಲಿ ಹೋಗುತ್ತೆ,
ಹಾಂ, ಎಲ್ಲಿವರೆಗೂ ಹೋಗುತ್ತೆ?
ಅದ್ರೊಳಗೆ ಹೋಗುತ್ತೆ. ಇಲ್ಲಿ ಹಿಂಗೆ ತೆಗೆದ್ರೆ
ಹಾಂ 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 ಹಾಂ
ಗೋಬರ್ ಗ್ಯಾಸ್ ಲಾಭ ಹೇಳಲೇ ಇಲ್ಲ, ಬರ್ಕೊಳ್ಳಲ್ಲ ನೀವು.
ಇದ್ರೊಳಗೆ ಬಿಟ್ರೆ ಆಯ್ತು.
ಹಾಂ ಹಾಂ, ಅದು ಅಲ್ಲಿವರೆಗೂ ಹೋಗುತ್ತಾ ಆ ಕಡೆ?
ಹ್ಮ್, ಇದ್ರೊಳಗೆ ಹೋಗುತ್ತೆ.
ಇದ್ರೊಳಗೆ ಹೋಗುತ್ತೆ.
ಹಾ, ಗ್ಯಾಸ್ ಉಪಯೋಗಿಸೋದ್ರ ಮೇಲೆ ಅದು ವೇಸ್ಟ್.
ಹಾಂ, ಅದು ಏನು ಆ ಕಡೆ?
ಅದು ವೇಸ್ಟ್ ಅದು,
ಅದು ವೇಸ್ಟಾ?
ಹಾ,
ಇದು ಯಾವಾಗಲೂ ಓಪನ್ ಮಾಡಲ್ಲ ನೀವು?
ಇದು ಓಪನ್ ಮಾಡೋದು ಬೇಡ, ಅದಾಗೆ ತನ್ನಂಗೆ ವೇಸ್ಟ್ ಹೋಗುತ್ತೆ.
ಹಾಂ ಹಾಂ, ವೇಸ್ಟ್ ಹೋಗುತ್ತೆ.
ಗ್ಯಾಸ್ ಬಂದು ಉಳ್ದಿದ್ದು ಹೋಗುತ್ತೆ.
ಎಷ್ಟು ಜೋರು ಉರಿಯುತ್ತೆ ಗ್ಯಾಸ್?
ನಾವು ಕುಲ್ಚಕ್ಕಿ ಅನ್ನ ಅಡುಗೆ ಎಲ್ಲ ಮಾಡ್ತೀವಿ.
ಹಾಂ ಹಾಂ ಹಾಂ,
ಹಂಗಾಗಿ ಹೆಚ್ಚಾಗ್ತದೆ.
ನಿಮ್ಗಾಗಿ ಹೆಚ್ಚಾಗುತ್ತೇನ
ಗ್ಯಾಸ್ ಒಂದು ಬುಟ್ಟಿ ಹಾಕಿ.
ಒಂದು ಬುಟ್ಟಿ
ದಿವಸ ಒಂದು ಬುಟ್ಟಿ.
ಹಾಂ,
ಮತ್ತೆ ಅಲ್ಲಿ ಹಾಕಿ
ವೇಸ್ಟ್ ಏನಾಗಲ್ಲ, ಅಲ್ಲಿ ಗೊಬ್ಬರ ಬಂದು ನಿಲ್ಲತ್ತೆ. ಆ ಕಡೆ ಆ ಕಡೆ ತಗೊಂಡು ಹೋಗ್ತಾರೆ ಅದನ್ನ ಯಾರು.
ಹಾಂ, ಅಲ್ಲಿಂದ ಆ ಕಡೆ ಹಾಕ್ತೀರಾ ಮತ್ತೆ?
ಒಳಗೆ ಖಾಲಿ ಆಗುತ್ತೆ, ಯಾರೋ ಬರ್ತಾರೆ
ಹೂವಿನ ಗಿಡಕ್ಕೆಲ್ಲ
ಹಾಂ
ತಗೊಂಡು.
ಚೆನ್ನಾಗಿರುತ್ತೆ, ಬರೀ ಸಗಣಿ ಅಲ್ಲ.
ಹಾಂ ಹಾಂ ಹಾಂ, ಬೆಳಗ್ಗೆ ಇನ್ನೂ ಜೋರು ಇರುತ್ತಾ?
ಹಾಂ,
ಒಲ್ಲ ಇಷ್ಟ ಹತ್ರ ಉರಿಯತ್ತೆ ಬೆಳಗ್ಗೆ. ಈಗ ಬೆಳಗ್ಗೆಯಿಂದ ಅಡುಗೆ ತಿಂಡಿ ಇಷ್ಟ ಹತ್ರ ಉರಿಯತ್ತೆ ಬೆಳಗ್ಗೆ.
ಹಾಂ, ಓ, ಗ್ಯಾಸ್ ಪೈಪೇ ಹಾಕಿರೋದು ಅದಕ್ಕೆ.
ಹಾ,
cylinder ಗ್ಯಾಸ್ ಬೇರೆ ಬೇರೆ ಐತೆ ನಮ್ಮದು.
ನೀವು ಜೋರು ಮಾಡಿ ಫ್ಲೇಮ್ ಅಷ್ಟೇನಾ?
ಅಲ್ಲ ಇಷ್ಟೇ ಈಗ ಅಂದ್ರೆ ಖಾಲಿ ಆಗಿದೆ ಕುಸ್ಲಕ್ಕಿ ಅನ್ನ ಸಾರು ಬೆಳಿಗ್ಗೆ ತಿಂಡಿ.
ಹಾಂ, ಖಾಲಿ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ. ಈ ಫುಲ್ ಹೈಟ್ ಬೆಳೆ ಇನ್ನು ಜೋರು ಉರಿಯುತ್ತಾ ಬೆಳಗ್ಗೆ ಆದರೆ?
ಬೆಳಿಗ್ಗೆ ಇಷ್ಟ ಹತ್ರ ಹುರಿಯುತ್ತೆ, ನಾವು ಸಣ್ಣಕ್ಕೆ ಇಟ್ಕೊಳ್ಳೋದು.
ಹಾಂ ಹಾಂ ಹಾಂ.
ಅದೇ
ಓ, ಸಿಲಿಂಡ್ರೆಲ್ಲ ಇಲ್ಲೇ ಇಲ್ಲ ನಿಮ್ಮ ಮನೇಲಿ?
ಇದೆ ಅಂದ್ರೆ ಉಪಯೋಗಿಸಲ್ಲ ಹೆಚ್ಚು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅದು ಸುಮ್ಮನೆ ದುಡ್ಡು ಯಾಕೆ ಕಟ್ಟಬೇಕು? ಮಾಡಿತ್ತು ಅವಾಗ, ಈ ಗ್ಯಾಸ್ ಬುಕ್ ಮಾಡಿಲ್ಲ ಅವಾಗ, ಆಗಿಲ್ಲ ನಮ್ಗೆ.
ಹಾಂ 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 ಹಾಂ.
ಎರಡು ಹಂಡೆ ಮಾಡ್ಕೊಂಡು ಸುಮ್ಮನೆ ನಾವು ಇಲ್ಲ ವರ್ಷಕ್ಕೆ ಒಂದು ಹಂಡೆನೂ ತಗೊಳ್ಳಲ್ಲ, ಇದೇ ಸಾಕಾಗ್ತಲ್ಲ.
ಹ್ಞೂ. ಹಾಂ ಹಾಂ, ಕೊಡ್ತೀರಾ ಕೋಳಿ?
ಹಾಂ.
ಓಕೆ, ಸೊ ನೋಡಿದ್ರಲ್ಲ ಈ ವಿಡಿಯೋ, ನಂಗಂತೂ ತುಂಬಾನೇ ಖುಷಿ ಆಯ್ತು. ಈ ತೋಟ, ಈ ಕೊಟ್ಟಿಗೆಗೆಲ್ಲ ಬಂದು ನಾನು ಯಾವತ್ತೂ ಈ ತರ ಕೊಟ್ಟಿಗೆ ಒಳಗೆ ನಿಂತ ಇಲ್ಲ ಅಂತ ಅನ್ಕೋತೀನಿ ನನ್ನ ಲೈಫಲ್ಲಿ. ಸೊ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು, ನಿಮ್ಗೆಲ್ಲ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಇದೇ ತರ ನಿಮ್ಗೆ ಖುಷಿ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ. ಆ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.